ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇತ್ತೀಚೆಗೆ ದೇಶದಲ್ಲಿ ಬಹಳ ಚರ್ಚೆಯಾದಂಥ ವಿಚಾರ ಅಂದ್ರೆ ಅದು ಚುನಾವಣಾ ಬಾಂಡ್. ಯಾಕೆ ಈ ಪರಿಯಾದಂಥ ಚರ್ಚೆ ಅಂದ್ರೆ, ಲೋಕಸಭಾ ಚುನಾವಣೆ ಸಮೀಪದಲ್ಲಿದೆ. ಈ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟಂತ ಮಾಹಿತಿ ಬಹಿರಂಗ ಆದ್ರೆ, ಅಂದ್ರೆ ಯಾರು ಯಾವ ಪಕ್ಷಕ್ಕೆ ಎಷ್ಟು ದೇಣಿಗೆಯನ್ನ ಕೊಟ್ಟಿದ್ದಾರೆ ಎನ್ನುವಂಥ ವಿವರ ಬಹಿರಂಗ ಆದರೆ ಲೋಕಸಭಾ ಚುನಾವಣೆಯ ಒಂದಷ್ಟು ಲೆಕ್ಕಾಚಾರವನ್ನು ಕೂಡ ಇದು ಅದಲು ಬದಲು ಮಾಡಬಹುದು ಎನ್ನುವಂಥ ನಿರೀಕ್ಷೆ, ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. ಈ ಕಾರಣಕ್ಕಾಗಿ ಚುನಾವಣಾ ಬಾಂಡ್ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಫೆಬ್ರವರಿ 15ನೇ ತಾರೀಕು ಸುಪ್ರೀಂ ಕೋರ್ಟ್ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ಐತಿಹಾಸಿಕ ತೀರ್ಪು ನೀಡಿತ್ತು. ಕೋರ್ಟ್ ಇತಿಹಾಸದಲ್ಲೇ ಅತ್ಯಂತ ಪ್ರಮುಖವಾದಂಥ ತೀರ್ಪಂತ ಬಣ್ಣಿಸಲಾಗಿತ್ತು. ಚುನಾವಣಾ ಬಾಂಡ್ ಅಸಂವಿಧಾನಿಕ, ಜನರ ಮೂಲಭೂತ ಹಕ್ಕುಗಳನ್ನು ಕಿತ್ಕೊಂಡ ಹಾಗೆ ಎನ್ನುವಂತ ಅಭಿಪ್ರಾಯವನ್ನ ಸುಪ್ರೀಂ ಕೋರ್ಟ್ ವ್ಯಕ್ತಪಡಿಸಿತ್ತು. ಅಷ್ಟು ಮಾತ್ರ ಅಲ್ಲ, ಚುನಾವಣಾ ಬಾಂಡ್ಗೆ ನಿಷೇಧ ಹೇರಿತ್ತು. ಅಂದ್ರೆ ಚುನಾವಣಾ ಬಾಂಡ್ ಎನ್ನುವಂತ ಕಾನ್ಸೆಪ್ಟ್ ಅನ್ನೇ ರದ್ದುಗೊಳಿಸುವಂತ ಕೆಲಸ ಮಾಡಿತ್ತು. ಅಷ್ಟಕ್ಕೆ ಸುಪ್ರೀಂ ಕೋರ್ಟ್ ಸುಮ್ಮನೆ ಆಗ್ಲಿಲ್ಲ. ಮಾರ್ಚ್ 6ನೇ ತಾರೀಕಿನ ಒಳಗಾಗಿ ಆ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಚುನಾವಣಾ ಆಯೋಗಕ್ಕೆ ಸಲ್ಲಿಸಬೇಕು ಅಂತ SBIಗೆ ಬಹಳ ಸ್ಪಷ್ಟವಾದಂಥ ಸೂಚನೆಯನ್ನ ಕೊಟ್ಟಿತ್ತು. ಯಾಕೆ SBIಗೆ ಅಂದ್ರೆ, ಈ ಚುನಾವಣಾ ಬಾಂಡ್ ಅನ್ನ ನಿರ್ವಹಿಸೋದು ಅಥವಾ ಚುನಾವಣಾ ಬಾಂಡ್ ಅನ್ನ ನೀಡೋದು SBI. 29 ಶಾಖೆಗಳಲ್ಲಿ SBI ಆ ಕೆಲಸವನ್ನ ಮಾಡ್ತಾ ಇತ್ತು. ಹೀಗಾಗಿ SBIಗೆ ಇಂಥ ಸ್ಪಷ್ಟವಾದಂಥ ಸೂಚನೆಯನ್ನು ಕೊಟ್ಟಿತ್ತು. ಅಷ್ಟು ಮಾತ್ರ ಅಲ್ಲ, ಮಾರ್ಚ್ 13ನೇ ತಾರೀಕು ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿ ಎಲ್ಲ ಮಾಹಿತಿಯು ಕೂಡ ಪ್ರಕಟ ಆಗಬೇಕು ಅಂತ ಸೂಚನೆ ಕೊಟ್ಟಿತ್ತು. ಎಲ್ಲವೂ ಅಂದುಕೊಂಡಂತೆ ಆಗಿದ್ದರೆ, ಸುಪ್ರೀಂ ಕೋರ್ಟ್ ನಿರ್ದೇಶನದ ಪ್ರಕಾರವೇ ನಡೆದಿದ್ರೆ ನಾಳೆ ನಮಗೆ ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಸಿಗ್ತಾ ಇತ್ತು, ಯಾರು ಯಾವ ಪಕ್ಷಕ್ಕೆ ಎಷ್ಟು ಹಣವನ್ನ ಕೊಟ್ಟಿದ್ದಾರೆ ಅಂತ. ಹೀಗಿರುವಂತ ಸಂದರ್ಭದಲ್ಲೇ SBI ಅನುಮಾನದ ನಡೆಯನ್ನ ಅನುಸರಿಸಿತ್ತು. ಯಾರನ್ನೋ ರಕ್ಷಣೆ ಮಾಡ್ತಿದೆ, ಯಾರನ್ನೋ ಬಚಾವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿದೆ ಎನ್ನುವಂತ ಅನುಮಾನ ಮೂಡಿತ್ತು. ಯಾಕಂದ್ರೆ SBI supreme ಕೋರ್ಟ್ಗೆ ಮತ್ತೊಂದು ಅರ್ಜಿಯನ್ನ ಹಾಕುತ್ತೆ, ನೀವು ನಿರ್ದೇಶನ ಕೊಟ್ಟ ರೀತಿಯಲ್ಲಿ ನಮಗೆ ತಕ್ಷಣ ಮಾಹಿತಿನ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಲೋಕಸಭಾ ಚುನಾವಣೆ ಒಂದು ಮುಗ್ದು ಹೋಗ್ಬಿಡ್ಲಿ, ಜೂನ್ 30ನೇ ತಾರೀಕಿನ ಒಳಗಾಗಿ ನಾವು ಚುನಾವಣಾ ಆಯೋಗಕ್ಕೆ ಮಾಹಿತಿಯನ್ನ ಕೊಡ್ತೀವಿ ಎನ್ನುವ ರೀತಿಯಲ್ಲಿ SBI time ಅನ್ನ ಕೇಳಿತ್ತು. ಹಾಗೆ ಎಲ್ರಿಗೂ ಅನುಮಾನ ಬರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಈ ಚುನಾವಣಾ ಬಾಂಡ್ ಮೂಲಕ ಅತಿ ಹೆಚ್ಚು ದೇಣಿಗೆಯನ್ನ ಪಡೆದುಕೊಂಡಿರುವಂತಹ ಪಕ್ಷ ಅಥವಾ ಚುನಾವಣಾ ಬಾಂಡನ್ನ ಜಾರಿಗೆ ತಂದಂತ ಪಕ್ಷ, ಈ ಚುನಾವಣಾ ಬಾಂಡನ್ನ ಬಲವಾಗಿ ಸಮರ್ಥಿಸಿಕೊಂಡಂತ ಪಕ್ಷ ಅಂದ್ರೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಬಿಜೆಪಿ. ಈ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟಂತ ವಿವರ ಲೋಕಸಭಾ ಚುನಾವಣೆಗೂ ಮುನ್ನ ಬಹಿರಂಗ ಆದರೆ ಬಿಜೆಪಿಗೆ ಏನಾದರೂ ಮೈನಸ್ ಆಗಬಹುದು ಚುನಾವಣೆಯ ಸಂದರ್ಭದಲ್ಲಿ ಎನ್ನುವಂತ ವಿಶ್ಲೇಷಣೆ ನಡೀತಾ ಇದೆ. ಯಾವ ಕಾರಣಕ್ಕಾಗಿ ಅಂದ್ರೆ, ಯಾರೋ ಒಬ್ಬ ಉದ್ಯಮಿ, ಎಕ್ಸ್ ಅನ್ನುವಂತ ದೊಡ್ಡ ಉದ್ಯಮಿ ಈ ಚುನಾವಣಾ ಬಾಂಡ್ ಮೂಲಕ ಬಿಜೆಪಿಗೆ ಅತಿ ಹೆಚ್ಚು ದೇಣಿಗೆಯನ್ನು ಕೊಟ್ಟರು ಅಂತ ಇಟ್ಕೊಳ್ಳಿ. ಆಗ ಎಲ್ರಿಗೂ ಪ್ರಶ್ನೆ ಬರುತ್ತೆ, ಯಾಕೆ ಈ ಉದ್ಯಮಿ ಆ ಪರಿಯಾದಂಥ ಹಣವನ್ನ ಕೇಂದ್ರ ಸರ್ಕಾರಕ್ಕೆ ಬಿಜೆಪಿಗೆ ಕೊಟ್ಟರು ಅಂತ. ಯಾಕಂದ್ರೆ ಯಾರು ಕೂಡ ಪುಕ್ಸಟೆ ಅಥವಾ ಯಾವುದೇ ಇಂಟೆನ್ಷನ್ ಇಲ್ಲದೆ ಯಾವುದೋ ಒಂದು ಪಕ್ಷಕ್ಕೆ ದೊಡ್ಡ ಮೊತ್ತದ ಹಣವನ್ನ ಕೊಡೋದಕ್ಕೆ ಸಾಧ್ಯವೇ ಇಲ್ಲ.
ಈ ಕಾರಣಕ್ಕಾಗಿ ಒಂದಷ್ಟು ವಿಶ್ಲೇಷಣೆ ನಡೀತಾ ಇತ್ತು, ಎಲ್ಲ ವಿವರ ಬಹಿರಂಗ ಆದ್ರೆ ಬಿಜೆಪಿ ಮೈನಸ್ ಆಗಬಹುದು ಅಂತ. ಈ ಕಾರಣಕ್ಕಾಗಿ ಬಿಜೆಪಿಯನ್ನ ಕಾಪಾಡುವಂತ ಉದ್ದೇಶದಿಂದ SBI ಇಂಥ ಕಳ್ಳಾಟವನ್ನ ಮಾಡ್ತಿದೆ ಎನ್ನುವಂತ ಒಂದಷ್ಟು ವಿಶ್ಲೇಷಣೆ ಎಲ್ಲವೂ ಕೂಡ ನಡೀತಾ ಇತ್ತು. ಅಂತಿಮವಾಗಿ ನಿನ್ನೆ SBI ಸಲ್ಲಿಸಿದಂತ ಅರ್ಜಿ ವಿಚಾರಣೆ ಸುಪ್ರೀಂ ಕೋರ್ಟ್ ಮುಂದೆ ಬಂತು. ಮುಖ್ಯ ನ್ಯಾಯಮೂರ್ತಿಗಳಾಗಿ DY chandrachud ಅವರಿದ್ರು. ಅವರು ತಕ್ಷಣವೇ SBI ಅನ್ನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡ್ರು, ಕೆಂಡಾಮಂಡಲ ಆಗಿಬಿಟ್ರು. ಅವ್ರು ನೇರಾನೇರವಾದಂತ ಪ್ರಶ್ನೆ ಮಾಡ್ತಾರೆ, ಮುಚ್ಚಿದ ಲಕೋಟೆಯಲ್ಲಿ ನಿಮ್ಮ ಹತ್ರ ಮಾಹಿತಿ ಇರುತ್ತೆ, ಪ್ರತಿಯೊಬ್ಬರ KYCಯನ್ನ ತೆಗೆದುಕೊಂಡಿರ್ತೀರಿ, ಯಾಕ್ರಿ ನಿಮಗೆ ಟೈಮ್ ಬೇಕು? ನೀವು ಇಡೀ ದೇಶಕ್ಕೆ ನಂಬರ್ 1 ಬ್ಯಾಂಕ್, ಬ್ಯಾಂಕ್ ಡಿಜಿಟಲೀಕರಣ ಆಗಿದೆ, ಎಷ್ಟರ ಮಟ್ಟಿಗೆ ಟೆಕ್ನಾಲಜಿ ಅಪ್ಡೇಟ್ ಆಗಿದೆ, ಇಂತಹ ಸಂದರ್ಭದಲ್ಲಿ ನಿಮ್ಗೆ ಯಾಕ್ರಿ ಟೈಮ್ ಬೇಕು ಅಂತ ಹೇಳಿ ಪ್ರಶ್ನೆ ಮಾಡಿದ್ರು. ಅಷ್ಟು ಮಾತ್ರ ಅಲ್ಲ, ಖಡಕ್ಕಾದಂಥ ಸೂಚನೆಯನ್ನ ಕೊಟ್ಟಿದ್ರು. ನಾಳೆಯ ಒಳಗಾಗಿ, ಅಂದ್ರೆ ಇವತ್ತಿನ ಸಂಜೆಯ ಒಳಗಾಗಿ ಆ ಮಾಹಿತಿಯನ್ನ ಚುನಾವಣಾ ಆಯೋಗಕ್ಕೆ ಕೊಡಬೇಕು. ಅದೇ ರೀತಿಯಾಗಿ 15ನೇ ತಾರೀಕು ಸಂಜೆ 5 ಗಂಟೆಗೆ ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿ ಅದು ಪ್ರಕಟ ಆಗಬೇಕು. ಇಲ್ಲ ಅಂತಾದ್ರೆ ನ್ಯಾಯಾಂಗ ನಿಂದನೆಯ ಅಡಿಯಲ್ಲಿ ನಿಮ್ಮ ವಿರುದ್ಧ ಪ್ರಕರಣವನ್ನು ದಾಖಲಿಸಲಾಗುತ್ತೆ, ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿತ್ತು. ಅದಾದ ಬಳಿಕ SBI ಎಚ್ಚೆತ್ತುಕೊಂಡ ಹಾಗೆ ಕಾಣಿಸ್ತಾ ಇದೆ. ಇವತ್ತು ಚುನಾವಣಾ ಆಯೋಗಕ್ಕೆ ಮುಚ್ಚಿದ ಲಕೋಟಿಯಲ್ಲಿ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟಂತ ಮಾಹಿತಿಯನ್ನ ನೀಡಿದೆ. ಕೊನೆಗೂ ಸುಪ್ರೀಂ ಕೋರ್ಟ್ನ ಆದೇಶಕ್ಕೆ ತಲೆಬಾಗಿದೆ. ಸುಪ್ರೀಂ ಕೋರ್ಟ್ನ ತರಾಟೆ SBIಗೆ ಸರಿಯಾದ ರೀತಿಯಲ್ಲಿ ಮುಟ್ಟಿದ ಹಾಗೆ ಕಾಣಿಸ್ತಾ ಇದೆ. ಈಗ ಇನ್ನೊಂದು ಅನುಮಾನ ಬರ್ತಾ ಇದೆ. SBI June 30ರವರೆಗೆ ಟೈಮ್ ಕೇಳಿತ್ತು. ಏನಂತ ಕಾರಣ ಕೊಟ್ಟಿತ್ತು SBI? ನಮಗದೆಲ್ಲವನ್ನು ಕೂಡ ತಾಳೆ ಮಾಡಬೇಕು, ಬಹಳ ಟೈಮ್ ಹಿಡಿಯುತ್ತೆ ಎನ್ನುವ ರೀತಿಯಲ್ಲಿ ಕಳ್ಳಾಟವನ್ನು ಆಡುವಂತ ಕೆಲಸವನ್ನ SBI ಮಾಡಿತ್ತು. ಆದರೆ ಇವತ್ತು ಇದ್ದಕ್ಕಿದ್ದ ಹಾಗೆ ಆ ಎಲ್ಲ ಮಾಹಿತಿಯನ್ನು ಕೂಡ ಸುಪ್ರೀಂ ಕೋರ್ಟ್ ನಿರ್ದೇಶನದ ಪ್ರಕಾರವಾಗಿ ಚುನಾವಣಾ ಆಯೋಗಕ್ಕೆ ಕೊಟ್ಟಿದೆ. ಮೊದಲು ಅಷ್ಟು ಟೈಮ್ ಬೇಕು ಅಂದಿದ್ರು, ಈಗ ತಕ್ಷಣಕ್ಕೆ ಆ ಮಾಹಿತಿಯನ್ನು ಕೊಡೋದಕ್ಕೆ ಹೇಗೆ ಸಾಧ್ಯ ಆಯಿತು? ನಿಜವಾಗ್ಲೂ ಟೈಮ್ ಬೇಕು ಅಂತಾಗಿದ್ರೆ ಸುಪ್ರೀಂ ಕೋರ್ಟ್ ನಿರ್ದೇಶನ ಕೊಟ್ಟಾದ ಬಳಿಕವೂ ಕೂಡ SBIಗೆ ಆ ಮಾಹಿತಿಯನ್ನ ಚುನಾವಣಾ ಆಯೋಗಕ್ಕೆ ಕೊಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಈಗ ತಕ್ಷಣಕ್ಕೆ ಮಾಹಿತಿಯನ್ನು ಕೊಡೋದಕ್ಕೆ ಹೇಗೆ ಸಾಧ್ಯ ಆಯಿತು? ಈ ಹಿಂದೆ ಯಾಕೆ ಸಾಧ್ಯ ಆಗಲ್ಲ ಅಂತ ಹೇಳಿದ್ರು ಎನ್ನುವಂಥ ವಿಚಾರ ಸಹಜವಾಗಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. SBI ಯಾರನ್ನೋ ರಕ್ಷಿಸೋದಿಕ್ಕೆ ಇನ್ನೇನೋ ಪ್ರಯತ್ನ ಪಡ್ತಿದೆ ಎನ್ನುವಂಥ ಅನುಮಾನ ಸಹಜವಾಗಿ ನಮ್ಮೆಲ್ಲರಿಗೂ ಕೂಡ ಬರುತ್ತೆ. ಒಟ್ಟಾರೆಯಾಗಿ ಸುಪ್ರೀಂ ಕೋರ್ಟ್ ನಿರ್ದೇಶನದ ಪ್ರಕಾರವಾಗಿ SBI ಇದೀಗ ಮಾಹಿತಿಯನ್ನು ಕೊಟ್ಟಿದೆ. ಮುಂದೆ ಏನು? ಶುಕ್ರವಾರ 5 ಗಂಟೆ ಸುಮಾರಿಗೆ ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿ ಎಲ್ಲವೂ ಕೂಡ ಪ್ರಕಟ ಆಗುತ್ತೆ, ಡೇಟಾ ಪ್ರಕಟ ಆಗುತ್ತೆ. ಈ ಹಣಕಾಸು ಸಚಿವಾಲಯ ಲೋಕಸಭೆಗೆ ಒಂದು ಮಾಹಿತಿ ನೀಡಿದೆ. 2018ರಿಂದ 2023ರವರೆಗೆ 16,518 ಕೋಟಿ ದೇಣಿಗೆ ಈ ಚುನಾವಣಾ ಬಾಂಡ್ ಮೂಲಕ ಬಂದಿದೆ ಅಂತ. ಅದರಲ್ಲಿ ಅತಿ ಹೆಚ್ಚು ದೇಣಿಗೆಯನ್ನು ಪಡೆದುಕೊಂಡಿರುವಂತಹ ಪಕ್ಷ ಅಂದ್ರೆ ಅದು ಬಿಜೆಪಿ. ದೊಡ್ಡ ಪಾಲು ಬಿಜೆಪಿಯದ್ದೇ ಇದೆ ಇದರಲ್ಲಿ. ಹೀಗಾಗಿ ನಮಗೆ ಶುಕ್ರವಾರ 5ನೇ ತಾರೀಕು ಒಂದಷ್ಟು ಮಾಹಿತಿ ಸಿಗುತ್ತೆ, ಯಾರು ಯಾವ ಪಕ್ಷಕ್ಕೆ ಎಷ್ಟು ಹಣವನ್ನ ಕೊಟ್ಟರು ಅಂತ. ಆಗ ನಾವೇ ಲೆಕ್ಕಾಚಾರವನ್ನ ಹಾಕಬಹುದು, ಈ ಉದ್ಯಮಿ ಇಂತಹ ಪಕ್ಷಕ್ಕೆ ಯಾಕೆ ಇಷ್ಟೊಂದು ಹಣವನ್ನ ಕೊಟ್ಟರು, ಏನಾದರೂ ಲಾಭವನ್ನ ಅವರು ಕೇಂದ್ರ ಸರ್ಕಾರದಿಂದ ಅಥವಾ ಬಿಜೆಪಿಯಿಂದ ಪಡ್ಕೊಂಡಿರಬಹುದಾ, ಕಾಂಗ್ರೆಸ್ ಇಂದ ಪಡ್ಕೊಂಡಿರಬಹುದಾ, SP, BSP, Aam Aadmi ಈ ಪಕ್ಷಗಳಿಂದ ಪಡ್ಕೊಂಡಿರಬಹುದಾ ಎನ್ನುವಂತಹ ಲೆಕ್ಕಾಚಾರವನ್ನು ನಾವೇ ಹಾಕಬಹುದಾಗಿದೆ. ಒಟ್ಟಾರೆಯಾಗಿ ಸಾರ್ವಜನಿಕರಿಗೆ ಆ ಎಲ್ಲ ಮಾಹಿತಿಯು ಕೂಡ ನಮಗೆ ಸಿಗುತ್ತೆ.
SBI ಏನೂ ಮಾಡಿಲ್ಲ, ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನು ಕೊಟ್ಟಿದೆ ಅಂತಾದರೆ ನಮಗೆ ಆ ಮಾಹಿತಿ ಚುನಾವಣಾ ಆಯೋಗದ ವೆಬ್ಸೈಟ್ ಮೂಲಕ ಶುಕ್ರವಾರ ಸಂಜೆ 5 ಗಂಟೆಗೆ ಸಿಗುತ್ತೆ. ಇನ್ನು ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ಯಾಕೆ ಅನುಮಾನ, ಯಾಕೆ ಒಂದಷ್ಟು ಆರೋಪ, ಕಾಂಟ್ರವರ್ಸಿ ಅನ್ನೋದನ್ನ ಚುಟುಕಾಗಿ ಹೇಳ್ತೀನಿ, ಹಿಂದಿನ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿರುವಂಥ ಕಾರಣಕ್ಕಾಗಿ. 2017-18ರ ಸಂದರ್ಭದಲ್ಲಿ ಚುನಾವಣಾ ಬಾಂಡನ್ನು ಬಿಜೆಪಿ ಜಾರಿಗೆ ತಂತು. ಕಪ್ಪು ಹಣ ರಾಜಕೀಯ ಪಕ್ಷಗಳಿಗೆ ಸೇರಬಾರದು, ಇದರಲ್ಲಿ ಪಾರದರ್ಶಕತೆ ಇರುತ್ತೆ ಅಂತ ಜಾರಿಗೆ ತಂತು. ಆದರೆ ಈ ಚುನಾವಣಾ ಬಾಂಡ್ ಮಾಹಿತಿಯನ್ನು ಅತ್ಯಂತ ಗೌಪ್ಯವಾಗಿ ಇಡಲಾಯಿತು. ಯಾರು ಯಾವ ಪಕ್ಷಕ್ಕೆ ಎಷ್ಟು ದೇಣಿಗೆಯನ್ನು ಕೊಡ್ತಾರೆ ಎನ್ನುವಂಥ ಸಂಗತಿ ಜನಸಾಮಾನ್ಯರಿಗೆ ಗೊತ್ತಾಗ್ತಾ ಇರಲಿಲ್ಲ. ಯಾರೋ ಒಬ್ಬ ಎಕ್ಸ್ ಎನ್ನುವಂಥ ವ್ಯಕ್ತಿ SBI ನಿಗದಿ ಮಾಡಿರುವಂಥ 29 ಶಾಖೆಗಳಲ್ಲಿ ಯಾವುದೋ ಒಂದು ಶಾಖೆಗೆ ಹೋಗಿ, ಅಂದರೆ ವರ್ಷಕ್ಕೆ 4 ಬಾರಿ ಚುನಾವಣಾ ಬಾಂಡನ್ನು ಜನರಿಗೆ ವಿತರಿಸಲಾಗ್ತಾ ಇತ್ತು. ಆ ನಿಗದಿ ಮಾಡಿದಂಥ ಸಮಯದಲ್ಲಿ ಆ ವ್ಯಕ್ತಿ ಸೀದಾ SBI ಬ್ಯಾಂಕಿಗೆ ಹೋಗಿ ಇಂತಿಷ್ಟು ಅಂತೇಳಿ ಹಣವನ್ನು ಕೊಟ್ಟು, ಕೋಟ್ಯಾಂತರ ರೂಪಾಯಿ ಹಣವನ್ನು ಕೊಟ್ಟು ಆ ಚುನಾವಣಾ ಬಾಂಡನ್ನು ಖರೀದಿ ಮಾಡಿ ತಗೊಂಡು ಬರ್ತಾ ಇದ್ರು. ಅದಾದ ಬಳಿಕ ಪಕ್ಷದ ಕಚೇರಿಗೆ ಹೋಗಿ ಆ ಚುನಾವಣಾ ಬಾಂಡನ್ನು ನೀಡಿ ಬರ್ತಾ ಇದ್ರು. ಅದಾದ ಬಳಿಕ ಪಕ್ಷದಿಂದ ಯಾರೋ ಒಬ್ಬರು ವ್ಯಕ್ತಿ SBI ಬ್ಯಾಂಕಿಗೆ ಬಂದು ಆ ಚುನಾವಣಾ ಬಾಂಡ್ನ ಆ ಮೊತ್ತ ಏನಿರುತ್ತೆ ಅದನ್ನ ತಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿಸ್ಕೊಳ್ತಾ ಇದ್ರು, ಅಂದ್ರೆ ಪಕ್ಷದ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿಸ್ಕೊಳ್ತಾ ಇದ್ರು. ಆದರೆ ಎಲ್ಲ ಮಾಹಿತಿ ಕೂಡ ಗೌಪ್ಯವಾಗಿ ಇರ್ತಾ ಇತ್ತು. ಈ ಮಾಹಿತಿ ಒಬ್ರಿಗೆ ಮಾತ್ರ ಗೊತ್ತಾಗ್ತಿತ್ತು, ಅದು ಕೇಂದ್ರ ಸರ್ಕಾರಕ್ಕೆ ಮಾತ್ರ. ಇದು ಯಾಕೆ ಕಾಂಟ್ರವರ್ಸಿ ಕಾರಣ ಆಗಿದ್ದಂದ್ರೆ, ಒಂದು ಜನರಿಂದ ಈ ಮಾಹಿತಿಯನ್ನು ಮುಚ್ಚಿಡಲಾಗ್ತಾ ಇದೆ, ಗೌಪ್ಯತೆ ಕಾಪಾಡ್ಕೊಳ್ಳೋದಾಗ್ತಿದೆ, ಜನ ಓಟ್ ಹಾಕೋರು ಅವ್ರಿಗೆ ಮಾಹಿತಿ ಗೊತ್ತಾಗಬೇಕು ಎನ್ನುವ ಕಾರಣಕ್ಕಾಗಿ ಒಂದು. ಮತ್ತೊಂದೇನಪ್ಪ ಅಂದ್ರೆ, ಯಾರು ಯಾರಿಗೆ ಎಷ್ಟು ದೇಣಿಗೆಯನ್ನು ಕೊಟ್ಟರು ಅಂತ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಗೊತ್ತಾಗ್ತಾ ಇತ್ತು, ವಿಪಕ್ಷಗಳಿಗೆ ಇನ್ಯಾರಿಗೂ ಕೂಡ ಗೊತ್ತಾಗ್ತಿರ್ಲಿಲ್ಲ. ಹೀಗಾಗಿ ಕೇಂದ್ರ ಸರ್ಕಾರ ದೇಣಿಗೆ ಕೊಡದ ಕಂಪನಿಗಳ ಮೇಲೆ ಕಣ್ಣಿಟ್ಟು ಬಿಡುತ್ತೆ, ಈ SBI, CBI, ED, IT ಇಂತಹ ತನಿಖಾ ಸಂಸ್ಥೆಗಳನ್ನು ಚೂ ಬಿಡುತ್ತೆ ಎನ್ನುವಂಥ ಒಂದು ಆರೋಪ ಇತ್ತು. ಮತ್ತೊಂದೇನಪ್ಪ ಅಂದ್ರೆ, ಈ ಯಾವುದೇ ಮಾಹಿತಿಯು ಕೂಡ ಜನರಿಗೆ ಗೊತ್ತಾಗದ ಕಾರಣಕ್ಕೆ, ಗೌಪ್ಯತೆ ಇರುವ ಕಾರಣಕ್ಕಾಗಿ ಯಾರೋ ಒಬ್ಬ ಉದ್ಯಮಿ ಬೇಕಾದಷ್ಟು ದೇಣಿಗೆಯನ್ನು ಕೇಂದ್ರ ಸರ್ಕಾರ ಕೊಟ್ಟು ಕೇಂದ್ರ ಸರ್ಕಾರದಿಂದ ಏನೋ ಲಾಭ ಮಾಡ್ಕೊಳ್ತಿದ್ದಾರೆ, ಇದೊಂದು ಭ್ರಷ್ಟಾಚಾರ ಎನ್ನುವಂಥ ಆರೋಪ ಇತ್ತು. ಈ ಕಾರಣಕ್ಕಾಗಿ ಇದು ವಿವಾದ ರೂಪ ಪಡೆದುಕೊಂಡಿತ್ತು. ಅಂತಿಮವಾಗಿ ಕೋರ್ಟ್ಗೆ ಹೋಗಿದ್ರು. ಕೋರ್ಟ್ ಫೆಬ್ರವರಿ 15ನೇ ತಾರೀಕು ಸೂಚನೆಯನ್ನು ಕೊಟ್ಟಿತ್ತು ಅಥವಾ ಆದೇಶವನ್ನು ಹೊರಡಿಸಿತ್ತು, ಚುನಾವಣಾ ಬಾಂಡ್ ನಿಷೇಧ ಅಂತ. ಬಂದ್ರೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.